ವೃಷಭ ಪಾಟೀಲ್ರವರು ಭಾವನ್ ಸೌಧದಿಂದ ಇವರ ಪ್ರಶ್ನೆ, ಇಂದ್ರರ ವಿರಹ ಕಾಲ ಆರು ತಿಂಗಳುಗಳವರೆಗೆ ಆದರೆ ಆ ಸಮಯದಲ್ಲಿ ಅಕಸ್ಮಾತ್ ಯಾವುದಾದ್ರು ತೀರ್ಥಂಕರರ ಜನ್ಮ ಕಲ್ಯಾಣಗಳಾದರೆ ಏನು ಮಾಡಬೇಕು, ಹೇಗೆ ಅಂತ ಹೇಳಿ ಅದರ ಬಗ್ಗೆ ನೋಡಿ. ಇಲ್ಲಿ ನೀವು ಇದನ್ನು ಕೆಲವೊಂದು ಬಿಂದುಗಳ ಮುಖಾಂತರ ನಾನು ಹೇಳ್ತಾ ಹೋಗ್ತೀನಿ, ಒಂದು ಸ್ವಲ್ಪ ಬಿಂದುಗಳನ್ನ ನೆನ್ಪಿಡ್ತಾ ಹೋಗ್ರಿ. ಬಿಂದು ನಂಬರ್ ಒಂದು, ಇಲ್ಲಿ ಮುಖ್ಯ ವಿಷಯ ಅಂತಂದರೆ ವಿರಹ ಕಾಲ ಆರು ತಿಂಗಳು ಆಗಲೇಬೇಕು ಎಂದು ಯಾವ ನಿಯಮನೂ ಶಾಸ್ತ್ರದಲ್ಲಿ ಇಲ್ಲ. ಜಗನ್ಯ ಅಂತರ್ಮುಹೂರ್ತದಿಂದ ಪ್ರಾರಂಭವಾಗಿ ಉತ್ಕೃಷ್ಟ ವಿರಹ ಕಾಲ ಅಂತಂದರೆ ಅದು ಆರು ತಿಂಗಳು ಶಾಸ್ತ್ರದಲ್ಲಿ ಹೇಳಿದ್ದಿದೆ, ಸತ್ಯ ಇದೆ. ಆದರೆ ಆರೇ ತಿಂಗಳು ವಿರಹ ಕಾಲ ಆಗಬೇಕು ಆ ರೀತಿ ಶಾಸ್ತ್ರ ಇಲ್ಲ. ಈಗ ಇನ್ನು ಮುಂದೆ ಈ ಆರು ತಿಂಗಳು ಅಂದರೆ ವಿರಹ ಕಾಲ ಬಹಳ ಆಗುವುದಿದು ಕಡಿಮೆ, ಅಷ್ಟು ಸಮಯ ಹೋಗೋದಿಲ್ಲ. ಅದರ ಒಳಗಡೆಯೇ ಯಾವುದಾದರೂ ಹೊಸ ಜೀವ ಉತ್ಪತ್ತಿ ಆಗಲೇಬೇಕು. ಈಗ ಬಿಂದು ನಂಬರ್ ಎರಡು, ಇಲ್ಲಿ ವಿ ಇಂದ್ರನ ವಿರಹ ಕಾಲದಲ್ಲಿ ಯಾವುದೇ ಕಲ್ಯಾಣಕ ಆಗುವುದಿಲ್ಲ, ಅಲ್ಲಿ ಯಾವುದೇ ರೀತಿ ಇನ್ಚಾರ್ಜ್ ವ್ಯವಸ್ಥೆ ಇಲ್ಲ. ಬಿಂದು ನಂಬರ್ ಮೂರು, ಪುಣ್ಯ ಅಥವಾ ಪಾಪದ ಉದಯ ದ್ರವ್ಯ, ಕ್ಷೇತ್ರ, ಕಾಲ, ಭಾವಗಳ ನಿಗದಿತ ಸದ್ಭಾವದಲ್ಲೇ ಉದಯಕ್ಕೆ ಬರಲು ಸಾಧ್ಯ. ಬಿಂದು ನಂಬರ್ ನಾಲ್ಕು, ತೀರ್ಥಂಕರ ನಾಮಕರ್ಮದಂತಹ ತ್ರಿಲೋಕ ಪೂಜ್ಯ ಉತ್ಕೃಷ್ಟ ದರ್ಜೆಯ ಪುಣ್ಯದ ಉದಯ ಕೂಡ ದ್ರವ್ಯ, ಕ್ಷೇತ್ರ, ಕಾಲ, ಭಾವವನ್ನು ಅನುಸರಿಸುತ್ತದೆ. ಬಿಂದು ನಂಬರ್ ಐದು, ಇಂದ್ರನ ವಿರಹ ಕಾಲದಲ್ಲಿ ಕಾಲದ ಸಹಾಯತೆ ಇಲ್ಲದೆ ಕಲ್ಯಾಣಕಗಳ ಚತುಷ್ಟಯ ಹೇಗೆ ಆಗಲು ಸಾಧ್ಯ? ಚತುಷ್ಟಯ ಅಂದರೆ ದ್ರವ್ಯ, ಕ್ಷೇತ್ರ, ಕಾಲ, ಭಾವ ಈ ನಾಲ್ಕರ ಒಗ್ಗೂಡುವಿಕೆ, ಅದು ಒಟ್ಟು ಇರಬೇಕು, ಅವು ನಾಲ್ಕು ಆಗಬೇಕು. ಈ ನಾಲ್ಕರಲ್ಲಿ ಯಾವುದಾದರೂ ಒಂದರ ಅಭಾವದಲ್ಲಿ ಕಾರ್ಯ ಸಂಪನ್ನ ಆಗುವುದಿಲ್ಲ. ಬಿಂದು ನಂಬರ್ ಆರು, ಜ್ಞಾನಾವರಣದ ದಟ್ಟ ಆವರಣದಿಂದ ಯುಕ್ತ ನಮ್ಮಂತಹ ಛದ್ಮಸ್ಥ ಜೀವಗಳಿಗೆ ಸಮುದ್ರದಂತೆ ವಿಸ್ತಾರ ಮತ್ತು ನಿರ್ದೋಷ, ಸರ್ವತಾ ನಿರ್ದೋಷವಾದ ಸಿದ್ಧಾಂತದಲ್ಲಿ ಶಂಕೆ ಉತ್ಪನ್ನ ಆಗುವುದು ಸಹಜ. ಆವಾಗ ಕರುಣಾಮಯಿ ತಾಯಿಯಂತೆ ಸಮಾಧಾನಪಡಿಸಿ ಸಾಂತ್ವನ ನೀಡುವವಳೇ ಜಗನ್ಮಾತೆ ಪ್ರಥಮಾನುಯೋಗ ಮಹಾಶಾಸ್ತ್ರ. ಬಿಂದು ನಂಬರ್ ಏಳು, ಈಗ ಸಿದ್ಧಾಂತದ ಜಟಿಲ ಉದಾಹರಣೆಗಳನ್ನು ತಿಳಿಯಲು ಅಸಾಧ್ಯವಾದ ಪಕ್ಷದಲ್ಲಿ ಅದನ್ನು ಬಿಟ್ಟು ಸರಳ ಸು ಸುಲಭವಾದ ಪ್ರಥಮಾನುಯೋಗದ ಉದಾಹರಣೆಗಳನ್ನು ನೋಡಿ ಶಂಕೆಯನ್ನು ಪರಿಹರಿಸಿಕೊಳ್ಳಬಹುದು. ಬಿಂದು ನಂಬರ್ ಎಂಟು, ಸಾವಿರಾರು ಉದಾಹರಣೆಗಳು ಇದ್ದರೂ ಕೂಡ ನಮಗೆ ಚಿರಪರಿಚಿತ ಇರುವಂಥ ಉದಾಹರಣೆಗಳನ್ನೇ ನೋಡೋಣ. ಇದರೊಳಗಡೆ ಉದಾಹರಣೆ ಒಂದು, ವರ್ಧಮಾನ ಭಗವಾನರ ದಿವ್ಯ ಧ್ವನಿ ಅರವತ್ತಾರು ದಿನಗಳ ಕಾಲ ಹೊರಡಲಿಲ್ಲ.
ಇಲ್ಲಿ ಅನ್ಯ ಮೂರು ವ್ಯವಸ್ಥೆ ಇದ್ದರೂ ಕೂಡ ಅಲ್ಲಿ ಕಾಲದ ಅಭಾವ ಇತ್ತು, ಅಂದರೆ ಕಾಲ ಕೂಡಿ ಬಂದಿರಲಿಲ್ಲ. ಈಗ ಉದಾಹರಣೆ ಎರಡು, ಆಚಾರ್ಯ ಭಗವಾನ್ ಅನಂತ ವೀರ್ಯರು ಒಂದೇ ಒಂದು ದಿನ ಮೊದಲು ಏನಾದರೂ ಐವತ್ತಾರು ಸಾವಿರ ವೃದ್ಧಿದಾರಿ ಮುನಿಗಳ ಜೊತೆಗೆ ಲಂಕೆಗೆ ಹೋಗಿದ್ದಿದ್ದರೆ ರಾವಣ ಸಾಯುತ್ತಿರಲಿಲ್ಲ. ಇಲ್ಲಿ ಈಗ ಏನನ್ಬೇಕು? ಕಾಲ ಮತ್ತು ಭಾವದ ಅಭಾವ. ಇನ್ನು ಮುಂದೆ ಉದಾಹರಣೆ ಮೂರು ನೋಡ್ರಿ. ತ್ರಿಲೋಕ ಆರಾಧ್ಯ ತ್ರಿಜ್ಞಾನಿ ಯುಗಾದಿ ಪುರುಷ ವೃಷಭನಾಥರು ಕೂಡ ಎಂಬತ್ಮೂರು ಲಕ್ಷ ಪೂರ್ವ ದೀರ್ಘಕಾಲ ರಾಜ್ಯಾವಸ್ಥೆಯಲ್ಲೇ ಕಳೆದರು. ಇಲ್ಲಿ ಏನನ್ಬೇಕು? ಕಾಲ ಮತ್ತು ಭಾವದ ಅಭಾವ, ಅಂದರೆ ಅದು ಕೂಡಿ ಬಂದಿರಲಿಲ್ಲ ಅಂತ ತಿಳಿಬೇಕು. ಉದಾಹರಣೆ ನಾಲ್ಕು ನೋಡ್ರಿ. ಈಗ ಅಂದರೆ ಈ ಸಮಯದಲ್ಲಿ, ಈಗ ವರ್ತಮಾನದಲ್ಲಿ, ಈಗ ನಡೀತಿರೋ ಸಮಯದಲ್ಲಿ, ಈಗ ಒಂದರಿಂದ ಆರು ನರಕದ ಒಳಗಿನ ಯಾವುದಾದರೂ ಸಮ್ಯಕ್ತ್ವ ಸಂಪನ್ನ ಜೀವದ ಮರಣ ಆದರೆ ಅದು ಭರತ ಮತ್ತೆ ಐರಾವತ್ ಕ್ಷೇತ್ರದಲ್ಲಿ ಬರುವುದಿಲ್ಲ. ಕಾರಣ ಇಲ್ಲಿಯ ದ್ರವ್ಯ, ಕ್ಷೇತ್ರ, ಕಾಲ, ಭಾವ ನಾಲ್ಕು ಕೂಡ ಸಹಕಾರಿ ಅಲ್ಲ. ಆ ಜೀವಗಳು ಇದೇ ಕ್ಷೇತ್ರಕ್ಕೆ ಹೋಗ್ತವೆ ಅಲ್ವಾ? ಈ ರೀತಿಯ ಅನೇಕ ಉದಾಹರಣೆಗಳಿಂದ ತಾವು ಸಹಜವಾಗಿ ತಿಳ್ಕೊಳ್ಬಹುದು ಏನು ಅಂತಂದರೆ, ಚತುಷ್ಟಯ ಅಂದರೆ ದ್ರವ್ಯ, ಕ್ಷೇತ್ರ, ಕಾಲ, ಭಾವ, ಇದು ಚತುಷ್ಟಯದ. ಈ ಚತುಷ್ಟಯದಲ್ಲಿ ಕೇವಲ ಒಂದರ ಅಭಾವ ಇದ್ದರೂ ಕೂಡ ಕಾರ್ಯ ಸಂಪನ್ನ ಆಗಲಾರದು. ಅದೇ ರೀತಿ ಕಲ್ಯಾಣಕಗಳನ್ನು ಕೂಡ ಇಲ್ಲಿ ತಿಳಿಯಬೇಕು. ಹಾ, ಇದು ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ನನಗೆ ಅನಿಸುತ್ತೆ. ಇಲ್ಲಿ ಬಹಳ ಸಂಕ್ಷಿಪ್ತವಾಗಿ ಇದನ್ನು ಉತ್ತರಿಸಲಾಗಿದೆ. ಮತ್ತು ನಿಮ್ಮ ಸ್ವಾಧ್ಯಾಯ ಪ್ರೇಮ ಮತ್ತು ಸೂಕ್ಷ್ಮ ಚಿಂತನೆಗೆ ಧನ್ಯವಾದಗಳು. ಬಹಳ ಚೆನ್ನಾಗಿದೆ ಈ ರೀತಿ ಈ ಪ್ರಶ್ನೆ, ಬಹಳ ಸುಂದರವಾಗಿದೆ ಈ ಪ್ರಶ್ನೆ. ಆಯ್ತಪ್ಪ, ಇರಲಿ, ಒಳ್ಳೆಯದು.